ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಟಿ ಟಿ ಪ್ರಶ್ನೆ ಪತ್ರಿಕೆ ಒಂದರ ಗಣಿತದ ವಿವರಣಾತ್ಮಕ ಉತ್ತರವನ್ನು ನೋಡೋಣ. ಸೊ ತೊಂಬತ್ತ ಒಂದನೇ ಪ್ರಶ್ನೆ, ಆಯತಘನದಲ್ಲಿ ಆಯತಾಕಾರದ ಮುಖಗಳ ಸಂಖ್ಯೆ ಎಷ್ಟು ಅಂದರೆ ಆರು ಸರಿಯಾದ ಉತ್ತರ, ರೈಟ್. ಆದರೆ ಇಲ್ಲಿ ನೋಡ್ರಿ, ಉದ್ದ, ಅಗಲ, ಎತ್ತರ ಈ ಮೂರು ಅಳತೆಗಳು ಬೇರೆ ಬೇರೆ ಇದ್ದರೆ ಆಯತದ ಮುಖಗಳು ಆರು ಸರಿಯಾಗಿ ಇರುವಂಥ ಉತ್ತರ. ಆದರೆ ಇವು ಎರಡರಲ್ಲಿ ಇವು ಮೂರರಲ್ಲಿ ಎರಡು ಸಮ ಆಗಿದ್ದು ಅಂದರೆ ನಾಲ್ಕು ಆಯತ ಆಕ್ಕಾವ, ಎರಡು ಮುಖ ಏನಾಕಾವ್ರಿ ಚೌಕ ಆಕ್ಕಾವ. ಬಟ್ ಇಲ್ಲಿ ಆರು ಸರಿಯಾದಂಥ ಉತ್ತರ. ಇನ್ನು ತೊಂಬತ್ತ ಎರಡನೇ ಪ್ರಶ್ನೆ, ಇಪ್ಪತ್ತೆಂಟು ಎಕ್ಸ್ ಘಾತ ನಾಲ್ಕು ವಾಯ್ ಘಾತ ಐದು ಮತ್ತು ನಲವತ್ತೊಂಬತ್ತು ಎಕ್ಸ್ ಘಾತ ಐದು ವಾಯ್ ಘಾತ ನಾಲ್ಕರ ಮಹತ್ತಮ ಸಾಮಾನ್ಯ ಅಪವರ್ತನ ಅಂದ್ರೆ ಮಸ ಕಂಡುಹಿಡಬೇಕು. ಏಳು ಇಂಟು ನಾಲ್ಕು ಈಕ್ವಲ್ ಟು ಏ ಸಾರಿ ಇಂಟು ಎಕ್ಸ್ ಘಾತ ನಾಲ್ಕು ಇಂಟು ವಾಯ್ ಘಾತ ಐದು. ನಲವತ್ತೊಂಬತ್ತು ಅಂದರೆ ಏಳು ಇಂಟು ಏಳು ಎಕ್ಸ್ ಘಾತ ಐದು ಇಂಟು ವಾಯ್ ಘಾತ ನಾಲ್ಕು. ಸೊ ಮಹತ್ತಮ ಅಂದ್ರೆ ನಾವು ಗರಿಷ್ಠ ಏನು ಮಾಡೋಣ, ಎರಡರಲ್ಲಿ ಇದ್ದಂಥ ಸಾಮಾನ್ಯದ ಮೊದಲು ತಗೊಳ್ಳೋಣ, ಏಳು ಇಂಟು ಇಲ್ಲಿ ಕನಿಷ್ಠ ಘಾತವನ್ನು ಅಷ್ಟೇ ತಗೋಬೇಕು ಮಸಾದಾಗ ಎಕ್ಸ್ ಘಾತ ನಾಲ್ಕು ಇಂಟು ಇಲ್ಲಿಯೂ ಕನಿಷ್ಠ ಘಾತ ವಾಯ್ ಘಾತ ನಾಲ್ಕು. ಹಾಗಾದರೆ ಏಳು ಇಂಟು ಎಕ್ಸ್ ಘಾತ ನಾಲ್ಕು ವಾಯ್ ಘಾತ ನಾಲ್ಕು. ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಎರಡು. ನೆಕ್ಸ್ಟ್ ಅದೇ ರೀತಿಯಾಗಿ ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆ. ಒಂದು ತ್ರಿಭುಜದ ಎರಡು ಲಂಬಕೋನಗಳನ್ನು ಹೊಂದಿರ್ತಾ ಇದೆ. ಸಪ್ ಸುಳ್ಳೇ ಸುಳ್ಳ್ರಿ, ಎರಡು ಲಂಬಕೋನ ಆಗಲ್ಲ, ಒಂದೇ ಲಂಬಕೋನ. ಒಂದು ತ್ರಿಭುಜವು ಎರಡು ಅಧಿಕ ಕೋನಗಳನ್ನು ಹೊಂದಿರ್ತಾ, ಇದು ತಪ್ಪು. ಒಂದು ತ್ರಿಭುಜವು ಎರಡು ಲಘು ಕೋನಗಳನ್ನು ಹೊಂದಿರ್ತಾ ಇದೆ, ಸೊ ಸರಿಯಾದಂಥ ಉತ್ತರ. ತ್ರಿಭುಜದ ಒಂದು ಬಾಹ್ಯ ಕೋನವು ಅದರ ಅಂತರಾಭಿಮುಖ ಕೋನಗಳ ಮೊತ್ತಕ್ಕಿಂತ ಕಡಿಮೆ, ಇದು ತಪ್ಪು. ಸೊ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಮೂರು. ಇನ್ನು ತೊಂಬತ್ನಾಲ್ಕನೇ ಪ್ರಶ್ನೆ ಇಲ್ಲಿ ಬಿಡಿಸಿದ್ದಾರೆ, ಇದು ತಪ್ಪಾಗುತ್ತಾ? ಏನಪ್ಪ ಅಂದ್ರೆ ತೊಂಬತ್ತ ನಾಲ್ಕನೇ ಪ್ರಶ್ನೆಯನ್ನು ಒಂದು ಪೂರ್ಣಾಂಕ ಮೂರು ಹತ್ತಾಂಶ ಅವುಗಳ ಘಾತ ಮೂರು ಅಂದಾನ ಅಂದ್ರೆ ಮೊದಲು ಮಿಶ್ರ ಭಿನ್ನ ರಾಶಿನ ವಿಷಮತ್ತಂದ್ರೆ ಹದಿಮೂರು ಬಾಗ್ಲೆ ಹತ್ತು ಅವುಗಳ ಘಾತ ಮೂರು ಅಂದರೆ ಹದಿಮೂರನ್ನು ಮೂರು ಸಲ ಗುಣಾಕಾರ ಅಥವಾ ಘನವನ್ನು ಮಾಡಿದಾಗ ಎರಡು ಸಾವಿರದ ಒಂದು ನೂರ ತೊಂಬತ್ತೇಳು ಬರ್ತಾ ಇದೆ, ಹತ್ತರ ಘನ ನೂರು ಬರ್ತಾ ಸಾವಿರ ಬರ್ತಾ ಇದೆ. ಸೊ ಇದನ್ನು ಮತ್ತೊಳ್ಳೆ ಮಿಶ್ರ ಭಿನ್ನ ರಾಶಿಗೆ ತೊಗೊಂಬಂದ್ರೆ ಎರಡು ಪೂರ್ಣಾಂಕ ಒಂದು ನೂರ ತೊಂಬತ್ತೇಳು ಸಾವಿರಾಂಶ ಆಗುತ್ತಾ. ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಮೂರು.
ಇನ್ನು ಅದೇ ರೀತಿಯಾಗಿ ತೊಂಬತ್ತೈದನೇ ಪ್ರಶ್ನೆಯನ್ನು ನೋಡಿದಾಗ ಕೆಳಗಿನವುಗಳಲ್ಲಿ ಒಂದು ರೇಖಾತ್ಮಕ ಸಮೀಕರಣ. ರೇಖಾತ್ಮಕ ಸಮೀಕರಣ ಅಂದ್ರೆ ಅಷ್ಟು ಅರ್ಥ ಮಾಡ್ಕೊಳ್ರಿ, ಗರಿಷ್ಠ ಘಾತ ಗರಿಷ್ಠ ಘಾತ ಎಷ್ಟಾಗಿರಬೇಕು? ಒಂದು. ಸೊ ಇಲ್ಲಿ ನೋಡ್ರಿ, ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ನಾಲ್ಕು ಈಕ್ವಲ್ ಟು ಜೀರೋ, ಇದು ವರ್ಗ ಸಮೀಕರಣ ಆಗುತ್ತೆ, ಒಂದನೇ ತಪ್ಪು. ಇನ್ನು ಮೂರನೇದು x equal to one by four x ಇತ್ತಿದೆ. ಓರೆ ಗುಣಾಕಾರ ಆದರೆ ಎಕ್ಸ್ ಇಂಟು ನಾಲ್ಕು ಎಕ್ಸ್ ಅಂದ್ರೆ ನಾಲ್ಕು x square equal to one ಆಯಿತು. ಇದು ವರ್ಗ ಬಹುಪದ ವರ್ಗ ಸಮೀಕರಣ ಆಯಿತು, ಇದು ಬರೋದಿಲ್ಲ. ಇನ್ನು ಅದೇ ರೀತಿಯಾಗಿ ಎರಡನೇ ಆಪ್ಷನ್ ನೋಡಿದಾಗ ಎರಡು ಎಕ್ಸ್ ಮೈನಸ್ ಮೂರು ಈಕ್ವಲ್ ಟು ಐದು ಎಕ್ಸ್ ಪ್ಲಸ್ ಆರು. ಐದು ಎಕ್ಸ್ ಇಲ್ಲೇ ಇಟ್ಕೊಳ್ಳೋಣ, ಪ್ಲಸ್ ಎರಡು ಎಕ್ಸ್ ಕಡೆ ಬಂದರೆ ಮೈನಸ್ ಎರಡು ಎಕ್ಸ್ ಆಗುತ್ತೆ, ಪ್ಲಸ್ ಆರು ಮೈನಸ್ ಮೂರು ಕಡೆ ಬಂದರೆ ಪ್ಲಸ್ ಮೂರು ಆಗುತ್ತೆ, ಈಕ್ವಲ್ ಟು ಜೀರೋ. ಈ ಐದು ಎಕ್ಸ್ ಒಳಗಡೆ ಎರಡು ಎಕ್ಸ್ ಹೋದರೆ ಮೂರು ಎಕ್ಸ್ ಪ್ಲಸ್ ಒಂಬತ್ತು ಈಕ್ವಲ್ ಟು ಜೀರೋ. ಸೊ ಇದು ಏನು ರೇಖಾತ್ಮಕ ಬಹುಪದೋಕ್ತಿ ಹೌದು. ಹಾಗಾದರೆ ನಾಲ್ಕನೇದೊಂದು ನೋಡೋಣ. ನೋಡ್ರಿ, ಎರಡು ಇಂಟು ಎರಡು ನಾಲ್ಕು ವಾಯ್ ಪ್ಲಸ್ ಎರಡು ಮೂರಲೆ ಆರು ಈಕ್ವಲ್ ಟು ಆರು ಪ್ಲಸ್ ನಾಲ್ಕು ವಾಯ್ ಪ್ಲಸ್ ನಾಲ್ಕು ವಾಯ್ ಪ್ಲಸ್ ನಾಲ್ಕು ವಾಯ್ ಕ್ಯಾನ್ಸಲ್, ಯಾಕಪ್ಪ ಅಂದ್ರೆ ಮಧ್ಯದಲ್ಲಿ ಈಕ್ವಲ್ ಟು ಐತಿ. ಸೊ ಹಾಗಾದರೆ ಇಲ್ಲಿ ಚರಾಕ್ಷರನೇ ಇಲ್ಲ ಅಂದರೆ ಇದು ಅಲ್ವೇ ಅಲ್ಲ. ಸೊ ಸರಿಯಾದ ಉತ್ತರ ಆಪ್ಷನ್ ಎರಡಾಗಿದೆ. ನೆಕ್ಸ್ಟ್ ಅದೇ ರೀತಿಯಾಗಿ ತೊಂಬತ್ತ ಆರನೇ ಪ್ರಶ್ನೆಯನ್ನು ನೋಡಿದಾಗ ನೂರ ಐವತ್ತಕ್ಕೆ ಸಮೀಪವಾದ ವರ್ಗ ಸಂಖ್ಯೆ ಒಂದು ನೂರ ನಲವತ್ತ್ನಾಲ್ಕು, ಇವುಗಳ ವ್ಯತ್ಯಾಸ ಎಷ್ಟು? ಆರು. ಸರ್ ಒಂದು ನೂರ ಅರವತ್ತೊಂಬತ್ತು ತಗೋಬೋದು, ಆದರೆ ನೂರ ಐವತ್ತಕ್ಕೆ ಇದು ಹತ್ತೊಂಬತ್ತು ದೂರ ಆಗ್ತದೆ, ಅದಕ್ಕಿಂತ ಸನಿ ದೂರ ಅಂದ್ರೆ ಹನ್ನೆರಡು. ಸೊ ಹೀಗಾಗಿ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ನಾಲ್ಕು. ಇನ್ನು ಅದೇ ರೀತಿಯಾಗಿ ಏನ್ರಿ ತೊಂಬತ್ತೇಳನೇ ಪ್ರಶ್ನೆ, ಒಂದು ವೃತ್ತ ಐತ್ರಿ. ಒಂದು ವೃತ್ತಕ್ಕೆ ಒಂದು ಬಾಹ್ಯ ಬಿಂದು ಅಂದರೆ ವೃತ್ತದ ಹೊರಗಿನ ಬಿಂದು, ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕ ಎಷ್ಟಪ್ಪ ಅಂದರೆ ಈ ರೀತಿಯಾಗಿ ನಾವು ಸ್ಪರ್ಶಕ ಎಳಿಬೋದು. ಎಷ್ಟು ಎಳಿತಾ ಇದ್ದೇವೆ ರೀ? ಎರಡು ಎಳಿತಾ ಇದ್ದಾವೆ. ಹಾಗಾದರೆ ಅದೇ ರೀತಿ ವೃತ್ತದ ಪರಿಧಿ ಮೇಲಿನ ಒಂದು ಬಿಂದುವಿಗೆ ಎಳೆಯಬಹುದಾದ ಸ್ಪರ್ಶಕ ಎಷ್ಟಕ್ಕಿತ್ತು? ಒಂದೇ. ವೃತ್ತದ ಪರಿಧಿ ಮೇಲಿನ ಒಂದು ಬಿಂದುವಿಗೆ ಎಳೆಯಬಹುದಾದ ಸ್ಪರ್ಶಕ ಒಂದಕ್ಕಿತ್ತು, ಬಾಹ್ಯ ಬಿಂದುವಿನಿಂದ ಎರಡಾಗುತ್ತೆ. ಇನ್ನು ವೃತ್ತಕ್ಕೆ ಸಮಾಂತರವಾದಂಥ ಸ್ಪರ್ಶಕಗಳು ಎಷ್ಟು ಅಂತ ಅಂದರೆ ಸಮಾಂತರ ಸ್ಪರ್ಶಕಗಳು ಅಂದರೆ ಅಪರಿಮಿತ ಅಂತ ಕರಿಬೋದು. ಆದರೆ ವೃತ್ತದ ಮೇಲಿನ ಒಂದು ಬಿಂದುವಿಗೆ ಒಂದೇ ಸ್ಪರ್ಶಕ, ಬಾಹ್ಯ ವೃತ್ತದ ಹೊರಗಿನ ಒಂದು ಬಿಂದುವಿಗೆ ಎರಡು ಸ್ಪರ್ಶಕ. ನಾಲ್ಕು ವೈ ಸ್ಕ್ವೇರ್ ಮೈನಸ್ ಮೂರು ವೈ ಕ್ಯೂಬ್ ಪ್ಲಸ್ ಒಂಬತ್ತು ವೈ ಘಾತ ಸೆವೆನ್ ಬಹುಪದೋಕ್ತಿಯ ಡಿಗ್ರಿ ಅಂದರೆ ಮಹತ್ತಮ ಡಿಗ್ರಿ. ಇಲ್ಲಿ ಚರಾಕ್ಷರ ಘಾತ ಗರಿಷ್ಠ ಯಾವುದಿರ್ತದೆ ಅದೇ, ಅದು ಎಷ್ಟೈತ್ರಿ? ಏಳು ಐತಿ.
ಇನ್ನು ಏಳು ಹತ್ತೊಂಬತ್ತು ಅಂಶರ ಸಮನಾದ ಭಾಗಲಬ್ಧ ಸಂಖ್ಯೆ ಅಂದರೆ ಈ ಭಾಗಲಬ್ಧ ಸಂಖ್ಯೆಗಳನ್ನು ಕನಿಷ್ಠ ರೂಪಕ್ಕೆ ತೊಗೊಂಬಂದ್ರೆ ಏಳು ಹತ್ತೊಂಬತ್ತು ಅಂಶ ಆಗಬೇಕು ರೀ. ಹೀಗಾಗಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಮೂರು, ಮೂರ ಏಳೆ ಮೂರ ಹತ್ತೊಂಬತ್ತಲೆ. ಸೊ ಹಳ್ಳಿ ಏಳು ಹತ್ತೊಂಬತ್ತು ಅಂಶ ಬಂತು. ಸೊ ಹೀಗಾಗಿ ಸರಿಯಾದ ಉತ್ತರ ಇಪ್ಪತ್ತೊಂದು ಐವತ್ತೇಳು ಅಂಶ. ಇನ್ನು ಮೈನಸ್ ಮೂರು ಇಂಟು ಮೈನಸ್ ಆರು ಇಂಟು ಮೈನಸ್ ಎರಡು ಇಂಟು ಮೈನಸ್ ಒಂದರ ಬೆಲೆಯು. ನೋಡ್ರಿ, ಇಲ್ಲಿ ಎಲ್ಲ ಋಣಾತ್ಮಕ ಅದಾವ. ಋಣಾತ್ಮಕ ಸಂಖ್ಯೆಗಳು ಎಷ್ಟು ಅದಾವ? ನಾಲ್ಕು ಅದಾವ. ಅಂದ್ರೆ ಅವುಗಳ ಗುಣಲಬ್ಧ ಧನಾತ್ಮಕ ಬರ್ತಾ ಇದೆ. ಮೂರ ಆರಲೆ ಹದಿನೆಂಟು, ಹದಿನೆಂಟು ಎರಡಲೆ ಮೂವತ್ತಾರು, ಮೂವತ್ತಾರು ಒಂದಲೆ ಮೂವತ್ತಾರು. ಸೊ ಸರಿಯಾದ ಉತ್ತರ ಆಪ್ಷನ್ ಎರಡಾಗಿದೆ. ಇನ್ನು ಅದೇ ರೀತಿಯಾಗಿ ನೂರ ಒಂದನೇ ಪ್ರಶ್ನೆಯನ್ನು ನೋಡಿದಾಗ ಎರಡು ಕಾಮ ಮೈನಸ್ ಐದು ಬಿಂದು ಕಾರ್ಟೇಶಿಯನ್ ಸಮತಲದಲ್ಲಿ ಈ ಚತುರ್ಥಕದಲ್ಲಿರ್ತಾ ಇದೆ. ಮೊದಲಿಗೆ ಬಿಂದು ಎಕ್ಸ್ ಕಾಮ ವಾಯ್ ರೂಪದಲ್ಲಿರ್ತಾ ಇದ್ರೆ ನೆನಪಿಟ್ಕೊಳ್ರಿ, ಇದು ಎಕ್ಸ್ ಅಕ್ಷ, ಇದು ವಾಯ್ ಅಕ್ಷ. ಸೊ ಹೀಗಾಗಿ ಮೊದಲನೇ ಚತುರ್ಥಕದಲ್ಲಿತ್ತು ಎರಡು ಪ್ಲಸ್, ಎರಡನೇದರಲ್ಲಿ ಎಕ್ಸ್ ಮೈನಸ್ ವಾಯ್ ಪ್ಲಸ್, ಮೂರನೇದರಲ್ಲಿ ಎರಡು ಮೈನಸ್, ಇನ್ನು ನಾಲ್ಕನೇದರಲ್ಲಿ X plus Y minus. So ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ನಾಲ್ಕನೇ ಚತುರ್ಥಕದಲ್ಲಿದೆ. ನೆಕ್ಸ್ಟ್, ಚಿತ್ರದಲ್ಲಿ A G H equal to ಐವತ್ತು ಡಿಗ್ರಿ ಆಗಿದೆ. ಎ ಬಿ ಸಮಾಂತರ ಸಿ ಡಿ ಆಗುವಂಥ ಡಿ ಎಚ್ ಎಫ್ನ ಅಳತೆ. ನೋಡ್ರಿ, ಈ ಕೋನ ಐವತ್ತೈತಿ ಅಂದ್ರೆ ಈ ಕೋನ ಐವತ್ತು. ಯಾವ ಆಕಾರದಲ್ಲಿ ಅಂದರೆ ಜೆಡ್ ಆಕಾರದಲ್ಲಿ ಪರ್ಯಾಯ ಕೋನಗಳು ಸಮ ಆಗ್ಯಾವ. ಹಾಗಾದರೆ ಜಿ ಎಚ್ ಎಫ್ ಒಂದು ಸರಳ ಯುಗ್ಮ ಅಂದರೆ ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಸಮ. D H F equal to ಒಂದು ನೂರ ಎಂಬತ್ತು ಪ್ಲಸ್ ಐವತ್ತು ಕಡಿದ್ರೆ ಮೈನಸ್ ಐವತ್ತಾಗುತ್ತಾ. D H F equal to ನೂರ ಮೂವತ್ತು. ಸೊ ಸರಿಯಾದ ಉತ್ತರ ಆಪ್ಷನ್ ಮೂರು, ನೂರ ಮೂವತ್ತು. ಎಸ್, ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಸಿ ಡಿ ಒಂದು ವಜ್ರಾಕೃತಿ. A B equal to two X plus three ಮತ್ತು A D equal to three X minus two ಆದಾಗ ಎಕ್ಸ್ನ ಬೆಲೆ. ನೋಡ್ರಿ, ವಜ್ರಾಕೃತಿ ಅಂದರೆ ನಾಲ್ಕು ಬಾಹುಗಳ ಅಳತೆ ಸಮ. ನಾವು ಹಾಗಾದರೆ ಎ ಬಿ ಮತ್ತು ಎ ಡಿ ಸಮ ಅಂತ ತೊಗೊಂಡೇವಿ. Two X plus three equal to three X minus two. So ಕನಿಷ್ಠ ಟು ಎಕ್ಸ್ ಆ ಕಡೆ ತೆಗೆದು three X minus two X, ಮೂರು ಮೈನಸ್ ಎರಡು ಕಡೆ ಬಂದರೆ ಪ್ಲಸ್ ಎರಡು, ಮೂರು ಪ್ಲಸ್ ಎರಡು ಈಕ್ವಲ್ ಟು ಐದು, ಮೂರು ಎಕ್ಸ್ ಒಳಗಡೆ ಎರಡು ಎಕ್ಸ್ ಹೋದರೆ ಒಂದು X. So X equal to ಎಷ್ಟಾಯಿತು? ಐದು. ಸರಿಯಾದ ಉತ್ತರ. ಇನ್ನು ಒಂದು ನೂರ ನಾಲ್ಕನೇ ಪ್ರಶ್ನೆ, ತ್ರಿಜ್ಯ ಇಪ್ಪತ್ತೆಂಟು ಸೆಂಟಿಮೀಟರ್ ಆಗಿರುವ ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ಕೇಂದ್ರದ ಕೋನ. ನೋಡ್ರಿ, ತ್ರಿಜ್ಯ ಇಪ್ಪತ್ತೆಂಟು ಸೆಂಟಿಮೀಟರ್, ಥಿಟಾ ಈಕ್ವಲ್ ಟು ನಲವತ್ತೈದು ಡಿಗ್ರಿ.
ತ್ರಿಜ್ಯಾಂತರ ಖಂಡದ ಹೊಂದಿರುವ ಕಂಸದ ಉದ್ದ. ನೋಡ್ರಿ, ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಸೂತ್ರ theta divided by three sixty two pi r. Theta ಅಂದರೆ ನಲವತ್ತೈದು ಭಾಗಲೆ ಮುನ್ನೂರ ಅರವತ್ತು, ಪೈ ಅಂದರೆ ಇಪ್ಪತ್ತೆರಡು ಏಳಾಂಶ, ಇನ್ನೊಂದು ಬಿಟ್ಟಿದ್ದೇವೆ, ಏನು ಎರಡು ಬಿಟ್ಟಿದ್ದೇವೆ, ಎರಡು ಇಂಟು ಇಪ್ಪತ್ತೆರಡು ಏಳಾಂಶ. ಆಮೇಲೆ ತ್ರಿಜ್ಯ ಎಷ್ಟೈತ್ರಿ? ಇಪ್ಪತ್ತೆಂಟು ಐತಿ. ನಲವತ್ತೈದು ಒಂದಲೇ ನಲವತ್ತೈದು ಎಂಟ್ಲೆ, ಏಳು ಒಂದಲೇ ಏಳು ನಾಲ್ಕಲೆ, ಎರಡು ಒಂದಲೇ ಎರಡು ನಾಲ್ಕಲೆ, ನಾಲ್ಕು ಒಂದಲೇ. ಸೊ ಎಷ್ಟು ಬತ್ರಿ? ಇಪ್ಪತ್ತೆರಡು ಸೆಂಟಿಮೀಟರ್ ಬಂತು. ಸರಿಯಾದ ಉತ್ತರ ಆಪ್ಷನ್ ಎರಡು. ಎಷ್ಟು ಬರ್ತದೆ? ಇಪ್ಪತ್ತೆರಡು ಸೆಂಟಿಮೀಟರ್. ನೂರ ಮೂವತ್ತೈದು ಅಳತೆಯ ಕೋನದ ಸರಳ ಪೂರಕ ಕೋನ ಹಾಗೂ ನಲವತ್ತೈದು ಅಳತೆಯ ಕೋನದ ಲಂಬ ಕೋನ ಪೂರಕದ ಮೊತ್ತವು ಸಾಂಖ್ಯಿಕವಾಗಿ ಈ ರೀತಿ ಕೋನದ ಅಳತೆ. ನೋಡ್ರಿ, ನೂರ ಮೂವತ್ತೈದರ ಪರಿಪೂರಕ ಅಥವಾ ಸರಳ ಪೂರಕ ಕೋನದ ಇನ್ನೊಂದು ಕೋನ ನಲವತ್ತೈದು ಡಿಗ್ರಿ, ನಲವತ್ತೈದು ಡಿಗ್ರಿ ಅಳತೆಯ ಕೋನದ ಲಂಬ ಕೋನ ಪೂರಕದ್ದು ಇನ್ನೊಂದು ಕೋನದ ಅಳತೆ ನಲವತ್ತೈದು. ಅಂದರೆ ಎರಡು ಕೋನಗಳ ಮೊತ್ತ ನೂರ ಎಂಬತ್ತು, ಈ ಎರಡು ಕೋನಗಳ ಮೊತ್ತ ತೊಂಬತ್ತಾಗುತ್ತೆ. ಹೀಗಾಗಿ ಇವುಗಳ ಮೊತ್ತವನ್ನು ಮಾಡಿದಾಗ ಎಷ್ಟಾಗುತ್ತೆ? ತೊಂಬತ್ತು ಡಿಗ್ರಿ ಆಯಿತು. ಸೊ ಒಂದು ಯಾವ ಕೋನ ರೀ? ಲಂಬ ಕೋನ. ಇನ್ನು ಅದೇ ರೀತಿಯಾಗಿ ನೂರ ಆರನೇ ಪ್ರಶ್ನೆಯನ್ನು ನೋಡೋಣ. ಏನಪ್ಪ ಅಂದ್ರೆ ಚಿತ್ರದಲ್ಲಿ A C equal to B D ಆಗಿದೆ, A C equal to B D ಆಗಿದೆ. ಎ ಬಿ ಮತ್ತು ಸಿ ಡಿಗಳ ನಡುವಿನ ಸಂಬಂಧವನ್ನು ಸೂಚಿಸುವ ಸರಿಯಾದ ಹೇಳಿಕೆ. ನೋಡ್ರಿ, ಎ ಬಿ ಎ ಸಿ ಮತ್ತು ಬಿ ಡಿ ಸಮ ಆಗಿದೆ. ಸಮನಾದ ಅಂಶದಲ್ಲಿ ಈ ಬಿ ಸಿ ಭಾಗವನ್ನು ಕಳೀತಾ ಇದ್ದಾನೆ. ಹಾಗಾದರೆ A C minus B C equal to B D minus B C. So ಕಳೆದಾಗ ಏನು ಬರ್ತಾ ಇದೆಯಪ್ಪ ಅಂದ್ರೆ A B equal to C D ಬರ್ತಾ ಇದೆ. ಸರಿಯಾದ ಉತ್ತರ ಆಪ್ಷನ್ ಎಷ್ಟು? ಎರಡು. ಇನ್ನು ಜೀರೋ ಪಾಯಿಂಟ್ ಫೈವ್ ಫೋರ್ ಪುನರಾವರ್ತನೆ ಆದ ಪಿ ಬೈ ಕ್ಯೂ ರೂಪದಲ್ಲಿ ಬರೆದಾಗ ನೋಡ್ರಿ, ಸಿಂಪಲ್ ಹೇಳ್ತೇನೆ ರೀ, ಎಕ್ಸ್ ಈಕ್ವಲ್ ಟು ಏನು ತಗೋತೇನೆ? ಜೀರೋ ಪಾಯಿಂಟ್ ಐದು ನಾಲ್ಕು ಐದು ನಾಲ್ಕು ತೆಲಿಮೆ ಬಾರ್. ಸಮೀಕರಣ ಒಂದು. ಇದಕ್ಕೆ ಹತ್ತು ಎರಡು ಬ ಸಂಖ್ಯೆ ಪುನರಾವರ್ತನೆ ಆಗತ್ತವ ಅಂದ್ರೆ ನೂರರಿಂದ ಗುಣಾಕಾರ ನೂರು ಎಕ್ಸ್ ಈಕ್ವಲ್ ಟು ಅಂದರೆ ಐವತ್ನಾಲ್ಕು ಬಿಂದು ಐವತ್ನಾಲ್ಕು ಐವತ್ನಾಲ್ಕು ಐದು ನಾಲ್ಕು ಐದು ನಾಲ್ಕು ಪುನರಾವರ್ತನೆ ಆಗತ್ತದ. ಇನ್ನು ಸಮೀಕರಣ ಎರಡರಲ್ಲಿ ಒಂದನ್ನು ಕಳೆಯೋಣ, ಇದನ್ನು ಎರಡನ್ನು. ಸೊ ನೂರಲ್ಲಿ ಒಂದು ಹೋದರೆ ತೊಂಬತ್ತೊಂಬತ್ತು ಎಕ್ಸ್. ಸೊ ಐವತ್ತ ನಾಲ್ಕರಲ್ಲಿ ಜೀರೋ ಹೋದರೆ ಐವತ್ನಾಲ್ಕು. ಇನ್ನು ಬಿಂದು ಐದು ನಾಲ್ಕು ಐದು ನಾಲ್ಕು ಎರಡು ಏನಕ್ಕವ? ಕ್ಯಾನ್ಸಲ್ ಆಕ್ಕವ. ಸೊ ಹಾಗಾದರೆ ಎಕ್ಸ್ ಈಕ್ವಲ್ ಟು ಐವತ್ನಾಲ್ಕು ಬಾಗಲೇ ತೊಂಬತ್ತೊಂಬತ್ತು, ಒಂಬತ್ತಾರಲೆ ಐವತ್ನಾಲ್ಕು, ಒಂಬತ್ತು ಹನ್ನೊಂದಲೆ ಎಷ್ಟು ಬರ್ತದೆ ಇದು? ಆರು ಹನ್ನೊಂದು ಅಂಶ. ಸರಿಯಾದ ಉತ್ತರ ಯಾವುದು? ಆಪ್ಷನ್ ಎರಡು.
ನೂರ ಎಂಟನೇ ಪ್ರಶ್ನೆ, ಒಂದು ಸಂಖ್ಯೆಯ ಒಂದು ಮೂರಾಂಶಕ್ಕೆ ಅದರ ಒಂದು ಐದಾಂಶನ ಕೂಡಿಸಿದರೆ ಮೂವತ್ತೆರಡು ಬರುತ್ತದೆ. ಹಾಗಾದರೆ ಆ ಸಂಖ್ಯೆ ನೋಡ್ರಿ, ಒಂದು ಸಂಖ್ಯೆ ಎಕ್ಸ್ ಆಗೈತಿ, ಈ ಸಂಖ್ಯೆಗೆ ಒಂದು ಮೂರಾಂಶ ಅಂದರೆ ಎಕ್ಸ್ ಬೈ ತ್ರೀ ಆಯಿತು. ಒಂದು ಸಂಖ್ಯೆ ಐತಿ, ಈ ಸಂಖ್ಯೆಯ ಒಂದು ಐದಾಂಶ ಅಂದರೆ ಎಕ್ಸ್ ಬೈ ಫೈವ್ ಆಯಿತು. ಸೊ ಇವೆರಡನ್ನು ಕೂಡಿಸಿದಾಗ ಮೊತ್ತ ಎಷ್ಟು ಬರ್ತಾ ಇದೆ ಅಂತ ಹೇಳ್ತಾನ್ರಿ ಅವ, ಮೂವತ್ತೆರಡು ಬರ್ತಾ ಇದೆ. ಸೊ ಲಸ ತೆಗೆದ್ರೆ ಹದಿನೈದು ಬತ್ತು, ಮೂರ ಐದಲೆ ಐದು ಮೂರಲೆ, ಹಾಗಾದರೆ ಐದು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಈಕ್ವಲ್ ಟು ಮೂವತ್ತೆರಡು ಇಂಟು ಹದಿನೈದು, ಯಾಕಂದರೆ ಭಾಗಾಕಾರದ ಕಡೆದ್ರೆ ಗುಣಾಕಾರ ಆಗುತ್ತಾ, ಇಂಟು ಹದಿನೈದು. ಹಾಗಾದರೆ ಎಂಟು ಎಕ್ಸ್ ಈಕ್ವಲ್ ಟು ಮೂವತ್ತೆರಡು ಇಂಟು ಹದಿನೈದು, ಎಂಟು ಒಂದಲೆ ಎಂಟು ನಾಲ್ಕಲೆ, ಎಕ್ಸ್ ಈಕ್ವಲ್ ಟು ನಾಲ್ಕು ಇಂಟು ಹದಿನೈದು ಎಷ್ಟಾಗುತ್ತೆ, ಅರವತ್ತಾಯಿತು. ಸೊ ಸರಿಯಾದ ಉತ್ತರ ಎಷ್ಟು ರೀ? ಅರವತ್ತು, ಆಪ್ಷನ್ ಎರಡು. ನೆಕ್ಸ್ಟ್ ಅದೇ ರೀತಿಯಾಗಿ ಯಾವುದ್ರಿ ಅಂದರೆ ನೂರ ಒಂಬತ್ತನೇ ಪ್ರಶ್ನೆ, ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ನೋಡ್ರಿ ಎಷ್ಟೈತ್ರಿ, ಇಪ್ಪತ್ತೊಂದನೇದು ತ್ರಿಜ್ಯ ಇಪ್ಪತ್ತೊಂದು ಐತಿ. ಹಾಗಾದರೆ ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಸ್ಕ್ವೇರ್, ಎರಡು ಇಪ್ಪತ್ತೆರಡು ಏಳಾಂಶ, ತ್ರಿಜ್ಯ ಇಪ್ಪತ್ತೊಂದು ಇಂಟು ಇಪ್ಪತ್ತೊಂದು, ಏಳು ಒಂದಲೇ ಏಳು ಮೂರಲೆ. ಸೊ ಎರಡು ಇಂಟು ಇಪ್ಪತ್ತೆರಡು ಅಂದರೆ ನಲವತ್ತ್ನಾಲ್ಕು ಇಂಟು ಇಪ್ಪತ್ತೊಂದು ಮೂರಲೆ ಅರವತ್ತ್ಮೂರು. ಸೊ ನಲವತ್ತ್ನಾಲ್ಕು ಮತ್ತು ಅರವತ್ತ್ಮೂರನ್ನು ಗುಣಾಕಾರ ಮಾಡಿದಾಗ ಎರಡು ಸಾವಿರದ ಏಳ್ನೂರ ಇಪ್ಪತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಬರ್ತಾ ಇದೆ. ಆಪ್ಷನ್ ಒಂದು ಸರಿಯಾದ ಉತ್ತರ. ಇನ್ನು ಅದೇ ರೀತಿಯಾಗಿ ನೂರ ಹತ್ತನೇ ಪ್ರಶ್ನೆ, ಚಿತ್ರದಲ್ಲಿ ಎ ಬಿ ಡಿ ಕೋನ ನೂರ ಇಪ್ಪತ್ತೈದು, ಎ ಸಿ ಇ ಕೋನ ಎಪ್ಪ ನೂರ ಮೂವತ್ತಾದರೆ ಕೋನ ಎ. ನೋಡ್ರಿ ಸರಳ ಯುಗ್ಮ ಅಂತ ತಗೋತೇನೆ ರೀ. ನೂರ ಎಂಬತ್ತರಲ್ಲಿ ನೂರ ಇಪ್ಪತ್ತೈದು ಇದ್ದರೆ ಐವತ್ತೈದು, ಇದನ್ನು ಸರಳ ಯುಗ್ಮ ಅಂತ ತಗೋತೇನೆ ರೀ. ನೂರ ಮೂವ ಎಂಬತ್ತರಲ್ಲಿ ನೂರ ಮೂವತ್ತಾದರೆ ಐವತ್ತು. ಇನ್ನು ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು, ನೂರ ಎಂಬತ್ತರಲ್ಲಿ ನೂರ ಐದು ಕಳೆದ್ರೆ ಎಪ್ಪತ್ತೈದು ಉಳಿಯುತ್ತೆ. ಸೊ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಇನ್ನು ನಾಲ್ಕು ಪೆನ್ನುಗಳನ್ನು ಮತ್ತು ಐದು ಐದು ನಾಲ್ಕು ಕೆಂಪು ಪೆನ್ನುಗಳು ಮತ್ತು ಐದು ಕಪ್ಪು ಪೆನ್ನುಗಳಿರುವ ಒಂದು ಚೀಲದಲ್ಲಿ ಯಾದೃಚ್ಛಿಕವಾಗಿ ಒಂದು ಪೆನ್ನು ಹೊರತೆಗೆಯಲಾಗಿದೆ. ಆ ಪೆನ್ನು ಕೆಂಪು ಆಗದಿರುವ, ಅಂದರೆ ಕೆಂಪು ಪೆನ್ ಆಗಬಾರ್ದು, ಕಪ್ಪು ಪೆನ್ ಆಗಬೇಕು. ಹಾಗಾದರೆ ಒಟ್ಟು ಪೆನ್ನು ಒಂಬತ್ತು, ಕಪ್ಪು ಪೆನ್ನು ಐದು, ಐದು ಒಂಬತ್ತು ಅಂಶ. ಸರಿಯಾದ ಉತ್ತರ ಆಪ್ಷನ್ ಒಂದು.
ಇನ್ನು ಒಂದು ಘನಾಕೃತಿಯ ಮುಖಗಳ ಸಂಖ್ಯೆ ಮತ್ತು ಅಂಚುಗಳ ಸಂಖ್ಯೆಗಳು ಕ್ರಮವಾಗಿ ಆರು ಮತ್ತು ಹನ್ನೆರಡು ಆಗಿದೆ. ಆ ಘನಾಕೃತಿಯ ಶೃಂಗಗಳ ಸಂಖ್ಯೆಯು ಐಲರ್ನ ಸೂತ್ರವನ್ನು ಅಪ್ಲೈ ಮಾಡ್ತಾ ಇದ್ದೇನೆ. ಮುಖಗಳು ಪ್ಲಸ್ ಶೃಂಗಗಳು ಈಕ್ವಲ್ ಟು ಎರಡು ಇಂಟು ಅಂಚುಗಳು. ಮುಖಗಳು ಆರು, ಶೃಂಗಗಳು ಎಂಟು, ಹದಿನಾಲ್ಕು ಆಗುತ್ತೆ. ಹಾಗಾದರೆ ಅಂಚುಗಳು ಹನ್ನೆರಡು ಪ್ಲಸ್ ಎರಡು ಹದಿನಾಲ್ಕು. ಹೀಗಾಗಿ ಸರಿಯಾದ ಉತ್ತರ ಶೃಂಗಗಳ ಸಂಖ್ಯೆ ಎಷ್ಟು ಅಂದರೆ ಎಂಟು. ಇನ್ನು ನಾಲ್ಕು ಸೆಂಟಿಮೀಟರ್ ಉದ್ದದ ಬಾಹುವಿನ ಒಂದು ಸಮಬಾಹು ತ್ರಿಭುಜವನ್ನು ತಂತಿಯ ತುಂಡು ಬಳಸಿ ತಯಾರಿಸಲಾಗಿದೆ. ತಂತಿಯನ್ನು ನೇರಗೊಳಿಸಿದ ನಂತರ ಚೌಕಾಕಾರಕ್ಕೆ ಬದಲಿಸಿದಾಗ ಚೌಕದ ಪ್ರತಿ ಬಾಹುವಿನ ಉದ್ದ. ಚೌಕ ಸಮಬಾಹು ತ್ರಿಭುಜದ ಸುತ್ತಳತೆ ಚೌಕದ ಸುತ್ತಳತೆ ಸೇಮ್. ಮೂರು ಎ ಈಕ್ವಲ್ ಟು ನಾಲ್ಕು ಎಲ್. ಮೂರು ಇಂಟು ನಾಲ್ಕು ಸಮಬಾಹು ತ್ರಿಭುಜದ ಬಾಹುವಿನ ಅಳತೆ ಈಕ್ವಲ್ ಟು ನಾಲ್ಕು ಎಲ್. ನಾಲ್ಕು ಒಂದಲೇ ನಾಲ್ಕು ಒಂದಲೇ, ಸೊ ಎಲ್ ಈಕ್ವಲ್ ಟು ಮೂರು ಉಳಿತು, ಮೂರು ಸೆಂಟಿಮೀಟರ್, ಆಪ್ಷನ್ ಹದಿಮೂರನೇದು. ನೆಕ್ಸ್ಟ್ ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಸಿ ಒಂದು ಲಂಬಕೋನವಾಗಿದೆ. ಹಾಗಾದರೆ ಲಂಬಕೋನ ತ್ರಿಭುಜ ತೆಗೆದಿದ್ದೇನೆ. ಸಿ ಲಂಬಕೋನ, ಎ ಸಿ ಹನ್ನೆರಡು, ಬಿ ಸಿ ಬಿ ಸಿ ಹನ್ನೆರಡು, ಎ ಸಿ ಐದು ಆದರೆ ತ್ರಿಭುಜದ ಸುತ್ತಳತೆ. ಹಾಗಾದರೆ ಎ ಬಿ ಅಳತೆ ಏನಾಗಿರಲಿ? ಎಕ್ಸ್ ಆಗಿರಲಿ. ಪೈಥಾಗೊರಸ್ ನಿಯಮದ ಪ್ರಕಾರ A C square plus B C square equal to A B square. ಅಂದರೆ ಐದು ಸ್ಕ್ವೇರ್ ಪ್ಲಸ್ ಹನ್ನೆರಡು square equal to X square. ಐದು ಸ್ಕ್ವೇರ್ ಅಂದರೆ ಇಪ್ಪತ್ತೈದು, ಹನ್ನೆರಡು ಸ್ಕ್ವೇರ್ ಅಂದರೆ ನೂರ ನಲ್ವತ್ತು. ಕೂರಿಸಿದಾಗ ನೂರ ಅರವತ್ತೊಂಬತ್ತು ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ ಆಯಿತು. ಹಾಗಾದರೆ ಎಕ್ಸ್ ಸ್ಕ್ವೇರ್ ಎಕ್ಸ್ನ ವರ್ಗಮೂಲ ನೂರ ಅರವತ್ತೊಂಬತ್ತರ ವರ್ಗಮೂಲ ಅಂದಂಗೆ ಹದಿಮೂರು, ಎಕ್ಸ್ ಅಂದರೆ ಹದಿಮೂರು. ಮೂರು ಬಾಹುಗಳನ್ನು ಕೂಡಿಸಿದೆ ಅಂದರೆ ಮೂವತ್ತು ಸೆಂಟಿಮೀಟರ್ ಆಗುತ್ತೆ. ನೆಕ್ಸ್ಟ್ ಒಂದು ಸಂಖ್ಯೆ ನಾಲ್ಕೈದಾಂಶರಷ್ಟು ಅದೇ ಸಂಖ್ಯೆಯ ಮೂರು ನಾಲ್ಕಾಂಶರಷ್ಟಕ್ಕಿಂತ ನಾಲ್ಕು ಹೆಚ್ಚಾದರೆ ಆ ಸಂಖ್ಯೆ. ಒಂದು ಸಂಖ್ಯೆ ಏನಾಗಿರಲಿ? ಎಕ್ಸ್. ಹಾಗಾದರೆ ಈ ಸಂಖ್ಯೆಯ ನಾಲ್ಕೈದು ಅಂಶ ಅಂದರೆ ನಾಲ್ಕು ಎಕ್ಸ್ ಬಾಗಲೇ ಐದು. ಒಂದು ಸಂಖ್ಯೆ ಎಕ್ಸ್ ಆಗೈತಿ, ಈ ಸಂಖ್ಯೆಯ ಮೂರು ನಾಲ್ಕು ಅಂಶ ಅಂದರೆ ಮೂರು ಎಕ್ಸ್ ಬಾಗಲೇ ನಾಲ್ಕು, ಅದಕ್ಕಿಂತ ನಾಲ್ಕು ಹೆಚ್ಚು ಈಕ್ವಲ್ ಟು ಬರೆದು ನಾಲ್ಕು ಕೂರಿಸಿದೆ ಅಂದರೆ ಇನ್ನು ಲಸ ತೆಗಿತೀನಿ, ಇಪ್ಪತ್ತು ಬತ್ತು ಐದು ನಾಲ್ಕಲೆ, ಹಾಗಾದರೆ ನಾಲ್ಕು ಇಂಟು ನಾಲ್ಕು ಹದಿನಾರು ಎಕ್ಸ್, ನಾಲ್ಕು ಐದಲೆ ಮೂರೈದಲೆ ಹದಿನೈದು ಎಕ್ಸ್. ಇನ್ನು ಇಲ್ಲಿ ಛೇದದಲ್ಲಿ ಒಂದು ಐತೆ, ಒಂದು ಇಪ್ಪತ್ತಲೇ ಇಪ್ಪತ್ತು, ಸೊ ಇಪ್ಪತ್ತು ಇಂಟು ನಾಲ್ಕು ಎಂಬತ್ತು. ಹದಿನೈದು ಎಕ್ಸ್ ಈ ಕಡೆ ತರ್ತೇನೆ ಅಂದರೆ ಹದಿನಾರು ಎಕ್ಸ್ ಮೈನಸ್ ಹದಿನೈದು ಎಕ್ಸ್ ಈಕ್ವಲ್ ಟು ಎಂಬತ್ತು. ಎಕ್ಸ್ ಈಕ್ವಲ್ ಟು ಎಷ್ಟಾಯಿತು? ಎಂಬತ್ತಾಯಿತು. ಸರಿಯಾದ ಉತ್ತರ ಆ ಸಂಖ್ಯೆ ಎಂಬತ್ತು.